नहीं सर, नीचे से लाना।
नहीं मिला ಅಲ್ಲಿ? ಅಲ್ಲ, ಅಲ್ಲೂ ಆಫ್ ಮಾಡಿದಾರಾ?
पूरा भी नहीं हुआ है ना कंप्लीट।
नहीं, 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 चालू था शायद, प्लम्बर ऑफ किया क्या? ये इधर आ जा। कितना पाता है पता नहीं है, देखो हैंडल घुमा दो।
फाइनली इधर मिल गया।
नहीं, वो भी नहीं आता है, पाइप में जो है वो आएगा बस। ಗುಡ್ ರಿಚ್ ಅಂಥೇಳಿ ನೋಡಿ, ಎಲ್ಲಾದರೂ ಪೆಸ್ಟಿಸೈಡ್ ಇದ್ದರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ, 9916777706 ಅಂತ.
এদিকে করে দেবে।
यही ऊपर है, इधर मार दो। ಜನರಲ್ ನಾಲೆಜ್, ನಮಸ್ಕಾರ. ನಮಸ್ಕಾರ ಮೇಡಮ್. ನೋಡಿ, ಅದು ಬಿಲ್ಡಿಂಗಲ್ಲಿ ಸೊಳ್ಳೆ ಕಾಟ ಇರೋದಕ್ಕೆ, ಇವತ್ತೆಲ್ಲ ಲೇಬರ್ಸ್ ರಜೆ ಇರೋದಕ್ಕೆ ಎಲ್ಲ ಔಷಧಿ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಹ್ಯಾಂಡ್ ಓವರ್ ಮಾಡೋ ಮೊದಲು ಪೆಸ್ಟಿಸೈಡ್ ಎಲ್ಲ ಮಾಡಿ, ಸೊ ಆಮೇಲೆ ಫೈನಲ್ ಮಾಡಿ ಕ್ಲೀನ್ ಮಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ.
नीचे नीचे मार दो भाई उसका उसका इधर इधर ये यूनिट का नीचे. ಸೊ ಇದು ಬಂದು ಗೆಸ್ಟ್ ರೂಮು. ಈ ವೇವ್ಸ್ ಒಳಗಡೆಗೆ ಏನು ಓಪನಿಂಗ್ ಇದೆ, ಇಲ್ಲೆಲ್ಲ ಲೈಟ್ ಬರುತ್ತೆ. ಲೈಟ್ ಹಾಗೆ ಡೋರ್ ಹಾಕ್ಕೊಂಬಿಡಿ ಅದು.
हाँ हाँ, इधर भाई, हाँ, नीचे नीचे नीचे, हाँ नीचे का, हाँ।
ಸ್ನೇಹಿತರೆ, ಹೈಡಲ್ಲಿ ಇದ್ದವ್ರು ಹಾಗೆ ಲೈಕ್ ಮಾಡಿ. ಇದು ಒಂದು ಡಾಟರ್ಸ್ ಬೆಡ್ರೂಮು.
ವಾಕ್ ಇನ್ ವಾರ್ಡ್ರೋಬ್ ಏರಿಯಾ, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಏರಿಯಾ, ಡ್ರೆಸ್ಸಿಂಗ್ ಮಿರರು. ಸ್ನೇಹಿತರೆ, ಯಾರು ಹೈಡಲ್ಲಿದ್ದೀರಾ ಹಾಗೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಾವು ಮಾಡ್ತಾ ಇರುವಂಥ ಪ್ರಾಜೆಕ್ಟ್ ಫಿನಿಶಿಂಗ್ ಸ್ಟೇಜಲ್ಲಿರೋದು. ಇದು ಬಂದು ಒಂದು ಬೆಡ್ರೂಮು. ಸೊ ಇದೆಲ್ಲ ಮಸ್ಕಿಟೋ ಸಲುವಾಗಿ ಹ್ಯಾಂಡ್ ಓವರ್ ಮಾಡೋ ಮೊದಲು ಪೆಸ್ಟಿಸೈಡ್ ಇವುಗಳನ್ನೆಲ್ಲ ಮಾಡಿ.
हो गया, आगे।
ಕಟ್ಕೊಂಡು ಮೇಲೆ ಹೊಡೆಸ್ಬಿಟ್ಟಿದ್ಯಾ? ऊपर भी ರೂಮ್ है. ಸ್ನೇಹಿತರೆ, ಹೈಡಲ್ಲಿ ಯಾರಿದ್ದೀರಾ ಹಾಗೆ ಲೈಕ್ ಮಾಡಿ. ಇದು ನೋಡಿ, ಒಂದು ಹೊಸ ಬಿಲ್ಡಿಂಗ್ ಹ್ಯಾಂಡ್ ಓವರ್ಗಿಂತ ಮೊದಲು ಪೆಸ್ಟಿಸೈಡ್ಸು, ಮಸ್ಕಿಟೋ ಎಲ್ಲ ಸ್ಪ್ರೇ ಮಾಡ್ತಿರೋದು. ಸೊ ಕೆಲಸ ಮಾಡೋ ಕೆಲಸಗಾರಿಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎರಡೆರಡು ವಾರಕ್ಕೊಂದು ಬಾರಿ ಸ್ಪ್ರೇ ಮಾಡೋದು ಇಂಥದನ್ನೆಲ್ಲ ಮಾಡ್ತೀವಿ. ಸಂಡೇ ಆಗಿರೋದಕ್ಕೆ, ಎಲ್ಲ ಕೆಲಸದವರು ರಜಾ ಇರೋದಕ್ಕೆ ಇವತ್ತಿನ ದಿನದಲ್ಲೇ ಮಾಡ್ತೀವಿ ಎಲ್ಲ ಹೀಗೆ. ಇದು ಅಷ್ಟೇ ಟೆರಾಸ್ ಏರಿಯಾ, ಎಲ್ಲ ಪರ್ಗುಲ ಕೆಲಸ ನಡೀತಾ ಇದೆ. ಸೊ ಇಲ್ಲೊಂದು ಸ್ಯಾಂಪಲ್ ಹಾಕಿದ್ದೀವಿ, ಹೇಗೆ ಬರುತ್ತೆ ಏನಾಗ್ತಾ ಅಂತ. ಇದರಲ್ಲಿ ಮಧ್ಯದಲ್ಲಿ ಗ್ಲಾಸ್ ಬರುತ್ತೆ ಈ ಝೋನಲ್ಲಿ, ಪಕ್ಕದಲ್ಲಿ ಈ ಥರ ವುಡ್ ಸೀಲಿಂಗ್ ಬರುತ್ತೆ, WPC ಸೀಲಿಂಗ್ಗಳು ಬರುತ್ತೆ. ನೋಡಿ, ಪೆಸ್ಟಿಸೈಡ್ ಅವರು ಎಲ್ಲ ಸ್ಪ್ರೇ ಮಾಡ್ತಿದ್ದಾರೆ ಸೊಳ್ಳೆಗಳಿಗೆಲ್ಲ.
ಸ್ನೇಹಿತರೆ, ಯಾರ್ಯಾರು ಹೈಡಲ್ಲಿದ್ದೀರಾ ಹಾಗೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ನೋಡಿ ಬಿಲ್ಡಿಂಗ್ನ ಟೆರಸಿಂದ ಕಾಣುವಂಥ ವ್ಯೂ, ಬೆಂಗಳೂರು ನಗರ ಹೇಗಿದೆ ಅಂತ. ಎಲ್ಲಿ ನೋಡಿದ್ರು ಬಣ್ಣ ಬಣ್ಣದ್ದೇನೆ. ಎಲ್ಲಿ ನೋಡಿ ಬಿಲ್ಡಿಂಗ್ಗಳೇ ಬಿಲ್ಡಿಂಗ್ಗಳು. ಸ್ನೇಹಿತರೆ ನೋಡಿ, ಸೂರ್ಯಾಸ್ತದ ಚಿತ್ರ. ಜನರಲ್ ನಾಲೆಡ್ಜ್ನವರು ಬಂದರು, ಹಾಯ್ ಅಂತಂದರು, ಹೋಗ್ಬಿಟ್ರು. ಇದು ಬಂದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ವುಡನ್ ಫ್ಲೋರಿಂಗ್ ಮಾಡಿದ್ದೀವಿ, ಕವರ್ ಮಾಡಿಟ್ಟಿದ್ದೀವಿ. ಇದು ಬಂದು head board. Cantilever wardrobe, hanging wardrobe. ಫ್ಲೋರಿಗೆ touch ಆಗಿರಲ್ಲ.
ಅಲ್ಲಿ ಹೊಡೆಸಿದ್ರ ಒಳಗಡೆಗೆ? ಏಕ್ ಮಿನಿಟ್, ಏಕ್ ಮಿನಿಟ್, ಮಾರ್ದು.
अंदर नहीं चाहिए।
मारो, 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 पूरा अंदर रहता है। बस।
केमिकल के पास में। धुआं भी मारेगा ना, धुआं भी मारेगा। और के अंदर में
ऊपर मार दो, हाँ, बस।
बस बस। नहीं, बिल्कुल। नहीं, बिल्कुल।